ಮತ್ತು ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡೋದ್ರ ಮೂಲಕ ಅವರ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಬರ್ತಕ್ಕಂಥ ಕೆಲಸವನ್ನು ಈ ನಾಡಿನಲ್ಲಿ ಆಗ್ತಾ ಇದೆ. ಇದು ಪ್ಲ್ಯಾನ್ ಮಾಡಿಕೊಂಡು ಕರ್ನಾಟಕದಲ್ಲಿ ಬಹಳ ಪ್ರಚಲಿತವಾಗಿ ಇಡೀ ನಾಡಿನ ಎಲ್ಲ ಜನರ, ಎಲ್ಲ ವರ್ಗದ ಜನರ ಒಂದು ಧ್ವನಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ವರ್ಚಸ್ಸನ್ನು ಮುಗಿಸ್ಬೇಕು ಅನ್ನೋ ಒಂದು ಹುನ್ನಾರ ಇಟ್ಕೊಂಡು ಕೇಂದ್ರ ಸರ್ಕಾರ ಇವತ್ತು ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ಗೌರವಾನ್ವಿತ ರಾಜ್ಯಪಾಲರು ಸರ್ಕಾರದಲ್ಲಿ ಏನಾದರೂ ಅನಾಹುತಗಳಾದಾಗ ಸರಿಪಡಿಸ್ತಕ್ಕಂಥ ಒಬ್ಬ ನ್ಯಾಯವಾದಿಯವರು, ಅಂಥವ್ರು ಇವತ್ತು ಕೇಂದ್ರದ ಕೈಗೊಂಬೆಯಂತೆ ವರ್ತನೆ ಮಾಡ್ತಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಪಾಪ ಅವ್ರು ಭಾರಿ ಒಳ್ಳೆಯರಿದ್ದಾರೆ ಗೆಹ್ಲೋಟ್ ಸಾಹೇಬರು. ಅವ್ರಿಗೆ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಕೇಂದ್ರ ಸರ್ಕಾರದವರು. ಭಾರತೀಯ ಜನತಾ ಪಕ್ಷದ ಮೋದಿ ಸಾಹೇಬ್ರು ಇರ್ಬೋದು, ಶಾ ಸಾಹೇಬ್ರು ಇರ್ಬೋದು, ಇನ್ನು ಅನೇಕ ಮುಖಂಡರುಗಳು, ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಿರ್ಬೋದು, ಅವ್ರ ಕೈಯನ್ನು ಕಟ್ಟಿ ಹಾಕಿ ಅವರಲ್ಲಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಇವತ್ತು ಭಾಳ ವರ್ಷಗಳಿಂದ, ಭಾಳ ತಿಂಗಳುಗಳಿಂದ, ಭಾಳ ವರ್ಷಗಳಿಂದ ಕೇಸಾಗಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಡಲೇಬೇಕಾದಂಥ ಅನಿವಾರ್ಯ ಇದ್ದರೂ ಸಹ ಅವರ ಮೇಲೆ ಕೊಡದೆ ಯಾವುದೋ ಒಂದು ಸಣ್ಣ ಮೂಡ ವ್ಯವಹಾರ, ಅವರು ಜಮೀನನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಸೈಟನ್ನು ರಾಜ್ಯ ಸರ್ಕಾರ ಇಶ್ಯೂ ಮಾಡಿದೆ ಮೂಡ. ಅದರಲ್ಲಿ ತಪ್ಪೇನಿದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಶೋಷಿತರ ಪರವಾಗಿ ಹಿಂದೆ 5 ವರ್ಷಗಳ ಕಾಲ ಇರ್ಬೋದು, ಇವತ್ತು ಏನು ನಡೀತಾ ಇದೆ ಈ ವಿದ್ಯಮಾನಗಳಿಗೆ ತಕ್ಕನಾಗಿ ಇವತ್ತು ಇಡೀ ನಾಡಿನಾದ್ಯಂತ ಇವತ್ತು ಉತ್ತಮವಾದಂಥ ಕೆಲಸವನ್ನು ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಎಲ್ಲ ವರ್ಗದ ಬಡವರ ಪರವಾಗಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಕೆಲಸ ಮಾಡ್ತಿರ್ತಕ್ಕಂಥದ್ದು ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಕರ್ನಾಟಕ ರಾಜ್ಯದಲ್ಲಿ ತಮಗೆಲ್ಲ ಕೂಡ ಗೊತ್ತಿರೋ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೂ ಕೂಡ ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ತಮ್ಮ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ಕೂಡ.
ಇವತ್ತು ಯಾರ ಮೇಲಾದರೂ ಕೂಡ ಪ್ರಶ್ನೆ ಮಾಡ್ತಕ್ಕಂಥ, ಧೈರ್ಯವಾಗಿ ಎದುರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಏನಾದರೂ ಕರ್ನಾಟಕದಲ್ಲಿ ಇದೆ ಅಂದರೆ ಅದು ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರು ಮಾತ್ರ. ಯಾಕೆಂದರೆ ಯಾವ ಒಬ್ಬ ವ್ಯಕ್ತಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂದರೆ ಧೈರ್ಯವಾಗಿ ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ಕೂಡ ಇರ್ತಕ್ಕಂಥದ್ದು ಅವ್ರಿಗೆ ಮಾತ್ರ. ಆ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದ ಧೋರಣೆಗಳನ್ನು, ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಈ ರಾಜ್ಯಕ್ಕೆ ಅನ್ಯಾಯವನ್ನು ಪ್ರಶ್ನೆ ಮಾಡೋ ಮುಖಾಂತರ, ಪ್ರತಿಭಟನೆ ಮಾಡೋ ಮುಖಾಂತರ ಈ ರಾಜ್ಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಏನು ನಮ್ಮ ರಾಜ್ಯದ ಹಿಂದುಳಿದ ವರ್ಗದ ನಾಯಕನಾಗಿದ್ದಂಥ ದೇವರಾಜ್ ಅರಸು ಅವರು ಕೂಡ ಇಡೀ ಸಂಪೂರ್ಣವಾಗಿ ಶೋಷಿತ ಸಮುದಾಯಗಳು ತನ್ನ ಕಾಲ ಮೇಲೆ ನಿಂತ್ಕೊಂಡು ಸಾಮಾಜಿಕ ನ್ಯಾಯವನ್ನು ಕೊಡೋ ಮುಖಾಂತರ ತನ್ನ ಕಾಲ ಮೇಲೆ ಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಟ್ರು.
ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಳ್ಳೋದಕ್ಕಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಈಗಾಗಲೇ ನಮ್ಮ ಎಲ್ಲರೂ ಕೂಡ ಇದರ ಉದ್ದೇಶಗಳು ಮತ್ತು ಏನೆಲ್ಲ ಈ ರಾಜ್ಯದಲ್ಲಿ ನಡೀತಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಮಾತನಾಡಿದೆ. ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳ್ಬೇಕಂದ್ರೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಅವರ ಒಬ್ಬ ಪ್ರಾಮಾಣಿಕ ಮತ್ತು ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಈಗಾಗಲೇ 5 ವರ್ಷಗಳಲ್ಲಿ ಅವರು ಏನೆಲ್ಲ ಕೆಲಸ ಮಾಡಿದ್ದಾರೆ, ಅಹಿಂದ ವರ್ಗ ಆಗಿರ್ಬೋದು, ಶೋಷಿತ ವರ್ಗಗಳ ಪರವಾಗಿ ಮಾಡಿರ್ತಕ್ಕಂಥ ಕೆಲಸಗಳು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿ ಈ ಬಾರಿ ಕೂಡ ಈಗಾಗಲೇ 1 ವರ್ಷ ಆಗಿದೆ, 1.5 ವರ್ಷ ಅನೇಕ ಗ್ಯಾರಂಟಿಗಳು, ಬಡವರಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟು ಅವರು ಅತ್ಯಂತ ಮೇಲು ಪದರಕ್ಕೆ ಬಂದಿರತಕ್ಕಂಥದ್ದು ಇವತ್ತು BJP ಅವ್ರಿಗೆ ಕಣ್ಣು ಕೆಸರಾಗಿರ್ತಕ್ಕಂಥದ್ದು. ಈ 5 ವರ್ಷ ಅವ್ರಿಗೆ ಕಂಪ್ಲೀಟ್ ಮಾಡೋದಕ್ಕೆ ಅವಕಾಶ ಕೊಟ್ಬಿಟ್ರೆ ಇವತ್ತು ನಾವು BJP ಅವರು ಈ ರಾಜ್ಯದಲ್ಲಿ ಮುಂದಿನ ಸಂದರ್ಭದಲ್ಲಿ ನಾವು ಬರೋದಕ್ಕೆ ಆಗೋದಿಲ್ಲ ಅನ್ನೋಂಥ ವಿಚಾರನ ಇಟ್ಕೊಂಡು, ಮತ್ತೆ ಕೇಂದ್ರದಲ್ಲಿ ಒಂದು ಬ್ರಹ್ಮಲೋಕವನ್ನೇ ಸೃಷ್ಟಿ ಮಾಡಿ 10 ವರ್ಷಗಳ ರಾಜ್ಯಭಾರ ಮಾಡಿರ್ತಕ್ಕಂಥ ಮೋದಿ ಸರ್ಕಾರ ಸುಳ್ಳಿನ ದೇಶವನ್ನು ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಮತ್ತೆ ಅದೇ ಗುಂಪಿನ ಇಲ್ಲಿ ವಿರೋಧ ಪಕ್ಷದ ನಾಯಕರು ಸುಳ್ಳನ್ನು ಹೇಳ್ಕೊಂಡು ಸುಳ್ಳನ್ನು ನಿಜ ಮಾಡಲಿಕ್ಕಾಗಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಕಠೋರವಾದಂಥ ಒಂದು ಅವ್ರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋಕೆ ಇವತ್ತು ಸುಳ್ಳನ್ನು ಹೇಳ್ತಾ ಹೊರಟಿರ್ತಕ್ಕಂಥದ್ದು. ಹಾಗಾಗಿ ನಾವು ಕೂಡ ಈ ಕಾರ್ಯಕ್ರಮದ ಮುಖಾಂತರ ಅನೇಕ ಕಾರ್ಯಕ್ರಮಗಳು ಈಗಾಗಲೇ ಮಾಡಿದ್ದೀವಿ ನಾವು. ಈ ಕಾರ್ಯಕ್ರಮದ ಮುಖಾಂತರ ಸಿದ್ದರಾಮಯ್ಯನವರ ವಿಚಾರ, ಸಿದ್ದರಾಮಯ್ಯನವರ ಬಗ್ಗೆ ಮತ್ತು ಮೂಡದಲ್ಲಾಗಿರ್ತಕ್ಕಂಥ ಏನೆಲ್ಲ ವಸ್ತುಸ್ಥಿತಿ ನಡೆದಿದೆ ಅನ್ನೋದ್ರ ಬಗ್ಗೆ ಜನಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಈಗಾಗಲೇ ಸರ್ಕಾರದ ಮತ್ತು ಏನು ಈಗ ತನಿಖಾ ಸಂಸ್ಥೆಗಳಿಗೆ ಗೊತ್ತಿದೆ ಅಲ್ಲಿ ಏನೇನು ನಡೆದಿದೆ, ಯಾರು ಮಾಡಿದ್ದಾರೆ, ಇದರಲ್ಲಿ ಎಷ್ಟು ಜನ ಮಿಂಗಲ್ ಆಗಿದ್ದಾರೆ ಅಂತ ಗೊತ್ತಿದೆ.